ನಮಸ್ತೆ ವೀಕ್ಷಕರೇ, ತಿಮರಾವತ್ನಹಳ್ಳಿ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಯಾದ KV ವೆಂಕಟಾಚಲಪತಿಯವರಿಗೆ RDPR ಇಲಾಖೆಯ ಒಂದು ಜಿಲ್ಲಾ ನೌಕರರ ಕಲ್ಯಾಣ ಸಂಘದಲ್ಲಿ ಜಿಲ್ಲಾ ಅಧ್ಯಕ್ಷರಾಗಿ ನೇಮಕಗೊಂಡಿದ್ದಾರೆ. ಇದು ಒಂದು ಸಂತೋಷದ ಸುದ್ದಿಯಾಗಿದೆ. ಅವರು ತಮ್ಮ ಉತ್ತಮ ಕಾರ್ಯವೈಖರಿಯಿಂದ, ಕೆಲಸದಿಂದ ಅವರಿಗೆ ಈ ಹುದ್ದೆ ಅಲಂಕರಿಸಿದ್ದಾರೆ ಅಂತ ಹೇಳಿದ್ದಾರೆ.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು K Venkatachalapathi, PDO, Timmaravutanahalli ಗ್ರಾಮ ಪಂಚಾಯತಿ, ಮುಳಬಾಗಿಲು ತಾಲೂಕು ಹಾಗೂ ಜಿಲ್ಲಾಧ್ಯಕ್ಷರು, RDPR SC ST ಸಂಘದ ಜಿಲ್ಲಾಧ್ಯಕ್ಷರಾಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಈ ಒಂದು ಜವಾಬ್ದಾರಿ ನೀಡುವಂತಹ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಶ್ರೀ ಸುರೇಶ್ ಕುಮಾರ್ ಅವರು ಹಾಗೂ ಗೌರವಾಧ್ಯಕ್ಷರಾದಂತಹ ಶ್ರೀ ಬೋರೆಯವರಿಗೆ ಮತ್ತು ರಾಜ್ಯ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ನಾನು ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಹಾಗೂ ಈ ಒಂದು ಬಹುದೊಡ್ಡ ಜವಾಬ್ದಾರಿಯನ್ನು ನನ್ನ ನಂಬಿ ನನ್ನ ಮೇಲೆ ಕೊಟ್ಟಿರುವಂತಹ ಎಲ್ಲ ಹಿರಿಯರಿಗೂ ಮತ್ತು ನನ್ನ ಮಿತ್ರರಿಗೂ ಎಲ್ಲರಿಗೂ ನಾನು ಒಂದು ಅಭಿನಂದನೆ ತಿಳಿಸುತ್ತಾ, ಈ ಒಂದು ಜವಾಬ್ದಾರಿಗೆ ಯಾವುದೇ ತೊಂದರೆ ಆಗದಂತೆ ನಾನು ನನ್ನ ಕೆಲಸ ಕಾರ್ಯಗಳು ಮಾಡಿಕೊಂಡು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ಸಂಘವನ್ನು ಬಲಪಡಿಸುವಲ್ಲಿ ಹಾಗೂ ಸಂಘಟನೆ ಮಾಡುವಲ್ಲಿ ಶ್ರಮಿಸ್ತೀನಿ ಅಂತ ಈ ಮೂಲಕ ನಾನು ಕೋರ್ತಾ ಇದ್ದೇನೆ.
ಸರ್, ನೀವು ಈಗ ಯುವಕರಿದ್ದೀರಾ, ಒಳ್ಳೆಯ ಆಫೀಸರ್ ಕೂಡ, ನಮ್ಮ ತಿಮ್ಮರಾವತ್ನಹಳ್ಳಿ ಪಂಚಾಯತಿಗೆ PDO ಬಂದಿದ್ದೀರಾ.
ಹೌದು.
ಸೊ ಇಲ್ಲೂ ನಿಮಗೆ ಜಿಲ್ಲೆಯಲ್ಲಿ ಕೂಡ ಒಂದು ಸ್ಥಾನ ಇದೆ, ಇಲ್ಲೂ ಒಂದು ಸ್ಥಾನ ಇದೆ. ಅಂದರೆ ನೀವು ಎರಡು ಸ್ಥಾನವನ್ನು ನಿಭಾಯಿಸೋದ್ರಲ್ಲಿ ಬೇರೆ ಮಾತಿಲ್ಲ. ಬಟ್ ನೀವು ಜಿಲ್ಲಾಧ್ಯಕ್ಷರಾಗಿ ಮಾಡುವಂಥ ಕೆಲಸಗಳಲ್ಲಿ ಇದನ್ನು ಯಾವ ರೀತಿ ನಿಭಾಯಿಸೋದಕ್ಕೆ PDO ಕೂಡ ನೀವು ಹೆಂಗೆ ನಿಭಾಯಿಸ್ತೀರಾ ಸರ್?
ಸರ್, ಈಗ ನನ್ನ ಮೂಲಭೂತ ಕರ್ತವ್ಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ. ನನ್ನ ಕೆಲಸದ ಸಮಯಕ್ಕೆ ತೊಂದರೆ ಆಗದಂತೆ, ನಮ್ಮ ಪಂಚಾಯತ್ ಅಭಿವೃದ್ಧಿಗೆ ತೊಂದರೆ ಆಗದಂತೆ ನನ್ನ ಉಳಿದ ಸಮಯದಲ್ಲಿ ನಾನು ಜಿಲ್ಲೆಯಲ್ಲೆಲ್ಲ ಸಂಚರಿಸಿ ಒಂದು ನಮ್ಮ ಸಂಘಟನೆಯನ್ನು ಬಲಪಡಿಸಿ ನಮ್ಮ ಒಂದು ಸಂಘದ ಸದಸ್ಯರು ಹಾಗೂ ನಮ್ಮ ಎಲ್ಲ RDPR ಕುಟುಂಬದ ಬಳಗಕ್ಕೆ ಯಾವುದೇ ಒಂದು ಸಮಸ್ಯೆ ಆದರೆ ಅವ್ರಿಗೆ ಒಂದು ನ್ಯಾಯ ಕೊಡಿಸುವಲ್ಲಿ ನನ್ನ ಒಂದು ಸಂಪೂರ್ಣ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀನಿ ಸರ್.
ನೀವು ಈಗ ಆಯ್ಕೆ ಆದಾಗ ಯಾರು ವಿರೋಧ ವ್ಯಕ್ತಪಡಿಸಿಲ್ವ ಸರ್?
ಸರ್, ಇಲ್ಲ, ಇದು ನಮ್ಮ ಸಂಘ ಹುಟ್ಟಿ ಈಗ ಒಂದು ವರ್ಷ ಆಗಿದೆ. ನಮ್ಮದು 24-27ನೇ ಸಾಲಿಗೆ ನಮ್ಮನ್ನ ಜಿಲ್ಲಾಧ್ಯಕ್ಷರಾಗಿ ಈಗ ನೇಮಕ ಮಾಡಿರೋದು. ಇದಕ್ಕೆ ಮೊದಲು ನಮ್ಮ ಬ್ರದರ್ ಇದ್ದರು. ಈ ಒಂದು ಸಂಘಟನೆಯಲ್ಲಿ ಒಂಥರ ಆಕ್ಟಿವ್ ಆಗಿ ಮಾಡಬೇಕು ಅಂತ ನಮ್ಮ ರಾಜ್ಯಾಧ್ಯಕ್ಷರು ನಮ್ಮನ್ನು ಗುರುತಿಸಿ ಈ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ ಸರ್.